ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಮನೆ ಕಟ್ತಾರಲ್ಲ, ಅಲ್ಲಿಗೋಗಿ ಅಂಟಿಸಿ Waqf ಬೋರ್ಡ್ದು ನೋಟಿಸು ನೋಡೋಣ. ಡಿ ಕೆ ಶಿವಕುಮಾರ್ ಸಾವಿರಾರು ಕೋಟಿ ಸಾವಿರಾರು ಎಕರೆ ಜಮೀನು ಮಾಡಿಕೊಂಡ್ರಲ್ಲ, ಅದಕ್ಕೋಗಿ ಅಂಟಿಸ್ರಿ ನೋಡೋಣ ನಿಮ್ಮ ತಾಕತ್ತು.
ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಥರ ಆಗಿದೆ.
ನಾಚಿಕೆ ಇಲ್ವಾ ನಿಮ್ಗೆ? ನಿಜವಾಗ್ಲೂ ಮನುಷ್ಯತ್ವ ಇಲ್ವೇನ್ರಿ?
ಯಾರ್ದೋ ಆಸ್ತಿ ಮತ್ತೆ ಯಾರಿಗೋ ಬರ್ಕೊಡುವಂಥ ಹೊನ್ನಾರ ಮಾಡ್ತಾ ಇದೆ.
ಸಮಯದಲ್ಲಿ ಒಬ್ಬ ಮುಸ್ಲಿಂ ಒಬ್ಬ ಬಂದು ಅದು ನೋಡ್ಕೊಂಡು ಮಾಡ್ಕೊಂಡು ಅದನ್ನ ನಿಧಾನಕ್ಕೆ ದರ್ಗಾ ಆಗಿ ಪರಿವರ್ತನೆ ಮಾಡಿರ್ತಾನೆ.
ನೀವು ಗೋಮುಖ ವ್ಯಾಘ್ರ ಥರ ಕೆಲಸ ಮಾಡ್ತಾ ಇದ್ದೀರಾ Waqf ಬೋರ್ಡ್ ಅವ್ರ ಜೊತೆ ಸೇರ್ಕೊಂಡು.
ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡಕ್ ಹೋಗಿ ಮಾರಾಟಕ್ಕೂ ಸಹ ಇಟ್ಟಿದ್ದಂತೆ ಈ ಸೈಟ್ನ, ಈ ಜಾಗನ.
ಈ ಥರ ಉದ್ದಟತನ ಸರ್ಕಾರ. ನಾನೊಂದು ಹೇಳ್ತೀನಿ, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿದ್ದರಾಮಯ್ಯನವರು ಹೆಸರಿಡದೆ ಹೇಳ್ತಾ ಇದ್ದೀನಿ ನಾನು, ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಮನೆ ಕಟ್ತಾರಲ್ಲ, ಅಲ್ಲಿಗೋಗಿ ಅಂಟಿಸಿ Waqf ಬೋರ್ಡ್ದು ನೋಟಿಸು ನೋಡೋಣ. ಡಿ ಕೆ ಶಿವಕುಮಾರ್ ಸಾವಿರಾರು ಕೋಟಿ ಸಾವಿರಾರು ಎಕರೆ ಜಮೀನು ಮಾಡಿಕೊಂಡ್ರಲ್ಲ, ಅದಕ್ಕೋಗಿ ಅಂಟಿಸ್ರಿ ನೋಡೋಣ ನಿಮ್ಮ ತಾಕತ್ತು. ಎಲ್ಲಿ ತನಕ ನೀವು ಅವ್ರಿಗೆ ಈ ಥರ ಕುಮ್ಮಕ್ ಕೊಡ್ತೀರಿ ರಾಜ್ಯ ಸರ್ಕಾರದವರು? ನಾಚಿಕೆ ಇಲ್ವಾ ನಿಮ್ಗೆ? ನಿಜವಾಗ್ಲೂ ಮನುಷ್ಯತ್ವ ಇಲ್ವೇನ್ರಿ? ನಿಮ್ಗೆ ತಾಕತ್ತಿಲ್ಲ ಅಂದಮೇಲೆ ಇಳೀರಿ ಕೆಳಗಡೆ. ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ. ಈ ರೀತಿ ನೀವು ಅನಧಿಕೃತವಾಗಿ Waqf ಬೋರ್ಡ್ ಬಂದು ನೋಟಿಸ್ ಅಂಟಿಸ್ಬಿಟ್ರೆ ನಾವು ಎದುರ್ಕೊಳ್ಳಲ್ಲ ಸ್ವಾಮಿ ನಿಮ್ಗೆ ಯಾರಿಗೂ. ಖಂಡಿತವಾಗಿ ನೀವು ಗೋಮುಖ ವ್ಯಾಘ್ರ ಥರ ಕೆಲಸ ಮಾಡ್ತಾ ಇದ್ದೀರಾ Waqf ಬೋರ್ಡ್ ಅವ್ರ ಜೊತೆ ಸೇರ್ಕೊಂಡು. ಖಂಡಿತ ನಮಗೆ ಚೆನ್ನಾಗಿ ಗೊತ್ತಿದೆ, ನಾವು ಇದನ್ನ ಇದು ಖಂಡಿತ ಉಗ್ರ ಹೋರಾಟ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ನಿಮಗೆ ದಕ್ಕಕ್ಕೆ ನಾವು ಬಿಡಲ್ಲ ಕಣ್ರಿ. ಅದು ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದನ್ನೇ ಅಂತಲ್ಲ ಯಾವುದನ್ನು ನಾವು Waqf ಬೋರ್ಡ್ಗೆ ತಲುಪ ದಕ್ಕಕ್ಕೆ ಉಗ್ರ ಪ್ರತಿಭಟನೆ ಮಾಡ್ತೀವಿ. ನಿಮಗೆ ತಾಕತ್ತಿದ್ರೆ ನಾನು ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳಿಗೆ ಮನೆಗೆ ಹೋಗಿ ನೋಟಿಸ್ ಅಂಟಿಸಿ, ತುಂಬ ಕಡೆ ಆಸ್ತಿ ಇದೆ ಅಲ್ಲಿಗೆ ಹೋಗಿ ಅಂಟಿಸಿ, ಅವ್ರು ಕೊಟ್ಟರೆ ತಗೊಳ್ಳಿ, ನಾವು ಬೇಡ ಅನ್ನಲ್ಲ. ಸಾರ್ವಜನಿಕರದ್ದು ಯಾಕ್ರಿ ಬೇಕು ನಿಮ್ಗೆ ಆಸ್ತಿ? ನಾಚಿಕೆ ಆಗಲ್ವೇನ್ರಿ ನಿಮಗೆ? ಮೊದಲು ಅದನ್ನ ನಿಲ್ಲಿಸಿ. ಸರ್ಕಾರಕ್ಕೂ ನಾನು ಅದೇ ಹೇಳ್ತಾ ಇದ್ದೀನಿ, ಫಸ್ಟು ಇದಕ್ಕೆ ಕುಮ್ಮಕ್ಕು ಕೊಡ್ದೇ ನಿಲ್ಲಿಸಿ. ಈ ಸೀಟಿಗೆ ರಾಜೀನಾಮೆ ಕೊಟ್ಬಿಟ್ಟು ಕೆಳಗಿಡೀರಿ, ಮಾನ ಮರ್ಯಾದೆ ಸ್ವಲ್ಪನಾರು ಇದ್ರೆ ಕೆಳಗಿಳಿರಿ.
ಈ ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಥರ ಆಗಿದೆ. ಯಾರ್ದೋ ಆಸ್ತಿ ಮತ್ತೆ ಯಾರಿಗೋ ಬರ್ಕೊಡುವಂಥ ಹೊನ್ನಾರ ಮಾಡ್ತಾ ಇದೆ. ಈ ಒಂದು ರಾಜ್ಯ ಸರ್ಕಾರ ಮಾನ ಮರ್ಯಾದೆಯಿಂದ ಇದನ್ನು ಇಲ್ಲಿಗೆ ಕೈ ಬಿಟ್ಟರೆ ಸರಿ, ಇಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತೇಳಿ ರೈತ ಸಂಘದ ಪರವಾಗಿ ನಾನು ಆದೇಶ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಲ್ಲಿ ನಿಜವಾದ ನಿಜವಾದ ವಿಚಾರ ಏನಪ್ಪ ಅಂತಂದರೆ, ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಈ ಹಾಸ್ಟೆಲ್ ಸ್ಥಾಪನೆ ಆಗಿದ್ದಂಥದ್ದು ನೂರೊಂಬತ್ತು ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಈ ಪಕ್ಕದಲ್ಲಿ, ಈ ಹಾಸ್ಟೆಲ್ ಪಕ್ಕದಲ್ಲಿ ಒಂದು ಇಪ್ಪತ್ತೊಂಬತ್ತು ಜಾಗದಲ್ಲಿ ಒಂದು ವೀರಶೈವ ಲಿಂಗಾಯತರ ಗದ್ದಿಗೆ ಇತ್ತು ಅಂತ ಕೇಳ್ಪಟ್ಟಿದ್ದೀವಿ. ಮೂರು ನಾಲ್ಕು ಗದ್ದಿಗೆಗಳಿತ್ತು ಅಂತ. ಆ ಗದ್ದಿಗೆಗಳಿದ್ದ ಸಮಯದಲ್ಲಿ, ಭಾಳ ವರ್ಷಗಳಿಂದ ಇದ್ದ ಸಮಯದಲ್ಲಿ ಒಬ್ಬ ಮುಸ್ಲಿಂ ಒಬ್ಬ ಬಂದು ಅದು ನೋಡ್ಕೊಂಡು ಮಾಡ್ಕೊಂಡು ಅದನ್ನ ನಿಧಾನಕ್ಕೆ ದರ್ಗಾ ಆಗಿ ಪರಿವರ್ತನೆ ಮಾಡಿರ್ತಾನೆ. ದರ್ಗಾ ಆಗಿ ಪರಿವರ್ತನೆ ಮಾಡಿ ಅವನು ಮರಣ ಹೊಂದ್ತಾನೆ. ಅದಾದ ನಂತರ ಇನ್ನೊಬ್ಬ ಮುಸ್ಲಿಂ ವ್ಯಕ್ತಿ ಬಂದು ಸೇರ್ಕೊಂಡು ಇದು ನಂದೇ ಜಾಗ ಅಂತ ದರ್ಗಾದು ಅಂತ ಹೇಳ್ಕೊಂಡು ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡಕ್ಕೆ ಹೋಗಿ ಮಾರಾಟಕ್ಕೂ ಸಹ ಇಟ್ಟಿದ್ದಂತೆ ಈ ಸೈಟ್ನ, ಈ ಜಾಗನ ಮಾರಾಟಕ್ಕೂ ಇಟ್ಟಿದ್ದನ್ನ. ಜೊತೆಗೆ ಇಲ್ಲಿ ಶೋಭಾ ಫರ್ನಿಚರ್ ಅಂತ ಒಂದು ಮಳಿಗೆನೂ ಸಹ ಇತ್ತು, ನಾವೆಲ್ಲ ನೋಡಿದ್ದೀವಿ. ಇದು ಯಾವುದೇ ವರ್ಕ್ ಅವ್ರಿಗಾಗಲಿ ಮುಸಲ್ಮಾನರಿಗಾಗಲಿ ಯಾವುದೂ ಸೇರಿದ ಜಾಗ ಅಲ್ಲ ಇದು. ಅದ್ರ ಜೊತೆಗೆ ಹಿಂದೆ ಏನು ಎಂ ಕೆ ಹಾಸ್ಟೆಲ್ ಇದೆ ಅದನ್ನು ಸೇರಿ ಐವತ್ತು ಬೈ ನೂರು ನಮಗೆ ಬರಬೇಕು ಅಂತ ಅನಧಿಕೃತವಾಗಿ ಏನು ಹಿಂದೂ ವಿರೋಧಿ ನಮ್ಮ ರಾಜ್ಯ ಸರ್ಕಾರ ಇದೆ, ಇವರ ಕುಮ್ಮಕ್ಕಿನಿಂದ ಇವರಿಗೆ ನೋಟಿಸ್ ಕೊಟ್ಟಿರೋದು ನಿಜಕ್ಕೂ ಖಂಡನೀಯ.
ಸರ್, ಇದು ಹಾಸ್ಟೆಲು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ನಮ್ಮ ತಾತನವರಾದ ಸಿ ಎನ್ ಮನ್ನಾರ್ ಕೃಷ್ಣ ಶೆಟ್ಟರು ಕಟ್ಟಿಸಿರೋದು.
ಸುಮಾರು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನೂ ಈ ಹಾಸ್ಟೆಲ್ನ ನಡೆಸ್ಕೊಂಡು ನಾವು ಬರ್ತಾಯಿದ್ದೀವಿ. ಈವನ್ ಮೈಸೂರು ಯೂನಿವರ್ಸಿಟಿ ಕೂಡ ಓಪನ್ ಆಗಿರಲಿಲ್ಲ. ನಮ್ಮ ತಾತ ಅವರು ದೂರದೃಷ್ಟಿ ಇಟ್ಕೊಂಡ್ಬಿಟ್ಟು ಹುಡುಗರುಗಳಿಗೆ ಹೊರ ಕ ದೇ ಹೊರ ದೇಶಗಳಿಂದ ಬರೋ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂದ್ಬಿಟ್ಟು ಆ ಹಾಸ್ಟೆಲ್ನ ಮಾಡಿದ್ದಾರೆ. ಇಲ್ಲಿ ಓದಿರುವ ವಿದ್ಯಾರ್ಥಿಗಳೆಲ್ಲ ಫಾರಿನ್ನಲ್ಲಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಇದನ್ನು ಮುಂದೆ ಕೆಡವಿ ದೊಡ್ಡದಾಗಿ ಹಾಸ್ಟೆಲ್ನ ಮಾಡಿ ಮತ್ತು ನಮ್ಮ ಜನಗಳಿಗೆ ಎಲ್ರಿಗೂ ಫ್ರೀ ಎಜುಕೇಷನ್ನು, ಫ್ರೀ ಹಾಸ್ಪಿಟಲೈಸೇಷನ್ನು ಎಲ್ಲ ಮಾಡಬೇಕು ಅಂದ್ಬಿಟ್ಟು ನಾವು ಇಚ್ಛೆ ಮಾಡ್ಕೊಂಡಿದ್ದೀವಿ ಸರ್.